ಅವ್ನು ಗೌಡಗ ಎಟ್ ಹೇಳಿ ಸಾಕಾಗಿ ಸಾಕಾಗಿ ಹೋಯ್ತಿ. ದಿವಸ ಒಂದ್ ಯಾವ್ದಾರ ತೊಗೊಂಡ ಬಾ ಅಂತ ಹೇಳ್ತಾನ ನನಗ. ಒಟ್ಟ ಅವ್ನು ಸಾಕಾಗಿ ಹೋಯ್ತು ಗೌಡನ್ ಕಾಲಾಗ. ಒಟ್ಟ ದಿವಸ gajama ಆತಾನ. ಮತ್ತ ಅಕಸ್ಮಾತ್ ಎಲ್ಲಾರು ಓದ್ಕೊಡ್ಲಿಕ್ಕ ನಾನು gajama ಮಾಡಿಗಿಡ ಅನ್ನತ್ತನ್ನ. ಸಾಕಾಗಿ ಹೋಯ್ತು ಮಾರಾಯಣ. ಕಲ್ಲು ಇಲ್ಲೇ ಕೂತಾಳ. ಇವತ್ತು ಗೌಡಿ ಹೇಳಿಕಿನ gajama ಮಾಡಿಸಿ ಬಿಡ್ತಾನ. ಮತ್ತೇನವಾ ಕಲ್ಲವ, ಏನ್ ಮಾಡಾಕತ್ತಿ?
ಅಯ್ಯ ನಿರ್ಭಾರಯಪ್ಪ,
ಏನ್ ಈ ವಾರದಾಗ ಬಾಳ ಉಪಯೋಗಿಲ್ಲ.
ಅಯ್ಯ ಈ ವಾರದಾಗ ಹತ್ತಿ ಕಟ್ಟಿನಿ ಮಾರಾಯಪ್ಪ.
ನಮ್ ಗೌಡ್ರ ಬಾ ಯಾರು ಬರ್ತೇನ
ಎದಕ್ಕ?
gajama ಮಾಡಾಕ?
ಅಯ್ಯಪ್ಪ, ಅದೇ ಏನ್ ಮಾತಾಡ್ತೀಯ ನೀ? ಅನ್ಕೋತೀನಿ ಆಟೆ. ಯಾಕ ಆಯ್ತು ಏನ್ ಮಾತಾಡ್ತಿ?
ಹಂಗ್ಯಾಕ ಕಿಮ್ಮತ್ತಾರ ಐತಿ, ಕಿಮ್ಮತ್ತಾರ ಐತಲೋ ನಮಗ.
ಆಯ್ತು ಬಿಡಪ್ಪ, ಆದ್ರೆ ಇಂಥ ಅಂತ ಕರ್ತೀಯ ನೀನ್ ಯಾರ?
ಹೇಳಿಲ್ಲ ಹೇಳ್ತ ನಿನಗ ಒಂದ್ ತಗದ ಹೇಳ್ತೀನಿ ಹೇಳಿಲ್ಲಿ.
ಏನ?
ಕಿಮ್ಮತ್ ಕೊಟ್ಟು ಹೇಳಾಕತ್ತೇನ ಈಗ. ಗೌಡ್ರ ಬಾ ಹೊಲ್ದಾಗದಾರ gajama ಮಾಡ್ಬೇಕನ್ನತ್ತಾರ.
ಹಾ
ಪಟ್ನ ನಡಿ ಹೋಗುನು.
ಅಲ್ಬರ.
ಹೇ ವಾಲೇನೈತಿ?
ಅಲ್ಲ, ಈ ಶೆಟ್ಟಿಗೆರೆ ದೌಡ್ ಬಾತೇನು ಮಗ ಇನ್ನ ತಕ ಬರವಲ್ಲ. ಎಟ್ರ ಕಾಯ್ಸ ನನ್ನ, ನಂದು ಏನು ಬೇಕು ಏನಿಲ್ಲ ಅನ್ನೋದು ನನಗೆ ಪ್ರತಿಯೊಂದು ಎಲ್ಲ ಅವ್ನ್ ಗೊತ್ತೈತಿ. ಆದ್ರೂ ಸತಾಯಿಸಿ ಸತಾಯಿಸಿ ತಂದು ಕೊಡ್ತಾನೆ. ಬರ್ಲಿ ಅವ ಮಗ, ಇವತ್ತೆಲ್ಲರೇ ನಂದು ಏನ್ರ ಮಿಸ್ ಆತಂದ್ರ ಇವತ್ತು ಶೆಟ್ಟಿನ gajama ಮಾಡಿಬಿಡ್ತಾನೆ ಇವತ್ತು.
ತುಂಬಾ
ಏ ಎಳಸ್ ಮೊದಲ್ ಕೆಳಗ
ಅಯ್ಯಪ್ಪ ಗೌಡ್ರ, ನೀವ್ ಹೇಳ್ದಂದ್ರ ಬಾಳ ಕೆಟ್ಟ ಮನಸ್ಸಿನಾಗ ಕಟ್ಯಾಕೈತಿತ್ರಿ ನನಗ. ಒಟ್ಟ ಬಾಯ್ ಕಿಮ್ಮತ್ ಹೇಳ್ರಿ, ಒಟ್ಟ ಹ್ಞೂ ಮಾಡ್ರಿ. ಈಕಿನ ಒಟ್ಟ ಏನ್ ಮಾಡಿ ಗೊತ್ತನ್ರಿ, ಮಾತ್ ಹೆಚ್ಚು ಗೊತ್ತಾಕಿನ ಹೊತ್ಕೊಂಡ್ ತಂದ್ ಇಲ್ಲಿ ನಿಲ್ಸೇ ನೋಡ್ರಿ. ಪಡದಾಗ ಹೋದ gajama ಅನ್ಸೇ ಬಿಡ್ರಿ ಈಕಿನ.
ಮಗನ, ನೀ ಎಲ್ಲೇ ಹಾಕಿ ತಂದಿರ್ಲಿಕ್ಕರ ನಿನ್ gajama ಮಾಡ್ತಂತ ಇಲ್ಲ. ಅದಕ್ಕ ಅಲ್ಲಿ ಕಿಸಿದ ಆಕಿನ ಹೊತ್ಕೊಂಡ್ ಬಂದದಿ. ಏನ ಕಲ್ಲಿ ಬಾಳ ಹರಡತ್ಲ.
ಆಯ್ ಬಿಡ್ರಿ ಗೌಡ್ರ, ನೀವು ಗೌಡ್ರ ಎದಕ್ ಕರಿಯತ್ತೀರಿ ನಾನು?
ಹಾ ಹಾ ಕರೆದ್ರ ಕಿಮ್ಮತ್ತಿಲ್ಲ. ಎದಕ್ಕ ನಡಿ, ಅಲ್ಲಿ ತೋರಿಸ್ತೀನಿ ಎದಕ್ಕತ್ತೆ. ಬಾ ಇಲ್ಲಿ.
ಅದಕ್ಕ ಅಲ್ಲ gajama ಮಾಡ್ತಾರ ಹೋಗಲ್ಲ gajama.
ಅಯ್ಯೋ ಅಯ್ಯೋ ಗಜಮಾಮ ಗೌಡ್ರ, ಬ್ಯಾಡ್ರಿ ಬ್ಯಾಡ್ರಿ.
ಬಾ ನಡಿ.
ಏನ್ರಿ ಗೌಡ್ರ, gajama ಅಂತೂ ಆತ ಅಂದಂಗ ಆತ್ರಿ.
ಏ gajama ಮಾತ್ರ ಅಗದಿ ಏಕ್ ನಂಬರ್ ಆತ್ಲ.
ಒಟ್ಟ ಕಲ್ಲ ಒಟ್ಟ ಬರಾಕ್ ಹೋಲ್ಲ ನಾಸ್ತಿರ್ಲಿ.
ಹಾ ಹ್ಮ್
ಹಾ ನೋಡಾಗಿಲ್ರಿ ಆಕಿನ. ಒಟ್ಟ ಕಿಮ್ಮತ್ ಕೊಟ್ಟು ಹೇಳ್ರಿ ಬರವಾಳಗಿಡ್ರಿ.
ಇಲ್ಲ, ಈಗ ಚಿಕನ್ ಮಟನ್ ಹೆಂಗ ಕಾದ್ ಕಾದ ತಿಂತಾರಲ್ಲ, ಹಂಗ ಕಾದಿದ್ದಕ್ಕೂ ಭಾರಿ ಆತ.
ಹಾ
ಏಯ್ ಒಟ್ಟ ನೀ ಏನ್ ಬೇಡ್ತಿ ಬೇಡ, ಬೇಕಾದ್ ಬೇಡ, ಒಂದು ಕುಡಿತೋ ತಿತ್ತಿಯೋ ಏನ್ ಬೇಕು ಹೇಳಿ ನಿನಗ ತಗೋ.
ಬಾ. ಹಾ ಹಾ
ಆದ್ರ ಹದಿನೈದು ದಿವ್ಸಕ್ಕೊಮ್ಮೆ ನಮ್ಗೆ gajama ಬೇಕ.
ವಾರದಾಗ ಹದಿನೈದು ದಿವ್ಸಕ್ಕೊಮ್ಮೆ gajama ಮಾಡ್ಸೇ ಬಿಡ್ತೀನಿ ನಿಮಗ.
ಹಾ ಮಾಡ್ಸ ಬೇಕ. ಎಲ್ಲಾರ ವಾರದಾಗ ಹದಿನೈದು ದಿವಸ ಎಲ್ಲೇ gajama ಮಾಡಿಸ್ಲಿಲ್ಲ, ಎಲ್ಲಾ ಕೂಡಿ ಅದ ಸೆಟ್ ನಿನ್ನ ಮೇಲೆ ಹಾಕಿ ನಿನ್ನ gajama ಮಾಡೋದಾಕತಿ.
ಹಾ ಹಂಗ ಹಂಗ್ರಿ ಗೌಡ್ರ, ನಿಮ್ ಕೈಯಾಗ ಎದಕ್ಕದಲ್ರಿ ಕೆಲ್ಸಕ್ರಿ, gajama ಮಾಡ್ಸಾಕದನ್ರಿ.
ಹಾ ನೋಡು, ಇಡೀ ಊರಿಗೇನ ದೊಡ್ಡ ಜಮೀನ್ದಾರನ ಏನ ನನ್ನ ಜಮೀನ್ ಇರೋದ ಬರೀ gajama ಮಾಡಾಕ.
ಈ ಎರಡ್ ದಿವಸ ಊರಾಗ ಜಮೀನ್ದಾರ್ ಗೌಡ ಹತ್ತಿರಿ ನಿಮಗ, ಏನ್ ನಿಮ್ ಮ್ಯಾಲತ್ತ ಏನ ಗಜನ್ ಗೌಡ ಏನೋ ಅಂತಾರ್ಲಿ ಅದ.
ಹಾ ಏ gajama ಗೌಡ.
ಹಾ gajama ಗೌಡ ಅನ್ಬೇಕ. ಮತ್ ಊರಾಗ ಯಾವಾರ ಹೇಳಕಿರ್ತಾವ್ರಲೇ ಫಸ್ಟ್ ನಿಮ್ಗ gajama.
ಹ್ಮ್ ಹ್ಮ್ ಎಲ್ಲೇ gajama ಇಲ್ಲ ಅಂದ್ರೆ ನಿನ್ನ ಗಜ್ಮದಾಕತಿ.
ಏ ಗೌಡ್ರ ಒಟ್ಟ ತಪ್ಪಂಗಿಲ್ರಿ, ಒಟ್ ನಾ ಇರ್ರಿ ಇರ್ಬೇಕ್ರಿ ನಿಮ್ಗ gajama ಮಾಡ್ಸಾಕದ್ರಿ ನಾ.
ಹ್ಮ್ ನೋಡು, ಬೇಕಾದ ಅಲ್ಲಿ ಒಟ್ಟ ಒಟ್ಟ ಏನಾಕತ್ತ ಅಲ್ಲಿ ಇಡೀ ಆಸ್ತಿ ಎಲ್ಲ ಅದಕ್ಕ ಅಳಗಾಲ ಮಾಡೋನ್ ಕರೆ, ಒಟ್ಟ ಜೀವನದಾಗ ಏನೂ ಇಲ್ಲ.
ಒಟ್ ಒಮ್ಮೆ ಎಲ್ಲ ಸತ್ಯಾನಾಶ ಆಗಲ್ರಿ ಆಗ್ಲಿ.
ಹಾ ಆಗ್ಲಿ. ಹ್ಮ್
ಆದ್ರ ನಾನು ಒಂದ್ ಸಲಾರ gajama ಒಂದ್ ಹಳಿದ್ ಮಾಡ್ಬೇಕನ್ನತ್ತೇನ್ರಿ.
ನೀ ಏನ್ ಮಾಡ್ತೇವ ಸೋಮೆಲ್ಲ ಹೇಳತ್ ಮಾಡ ಬಾ.
ನಿಮ್ಮಂಗ ಆಗೋದ್ರಕ ಆಗ್ತಾ ಆತ್ರಿ. ಕಡಿಕ್ ಹಿಂಗ್ ಕೈ ಆಡ್ಸ್ಯಾರ gajama ಮಾಡ್ತೇನ್ರಲ್ಲ, ಕೈ ಆಡ್ಸ್ಯಾರ ಮಾಡ್ತೇನ್ರಲ್ಲ.
ಏಯ್ ಏನ್ ಕೈ ಆಡಿಸ್ತಿ? ಹಿಂಗ್ ಕೈ ಆಡ್ಸಿ ಕೈ ಆಡ್ಸಿ ನಾನು ನಿಂದ ಬೆನ್ನತ್ತಿದಿ. ನೀ ಎಲ್ಲಾರ ಕರೆ ಕರೆ gajama ಮಾಡಿದಾರೆ, ನೀನು gajama ಗೌಡ ಹಾಕಿದ್ದೆ. ಬಾ ಅಲ್ಕಿಸ್ತಲ್ಲ.
ಇರ್ಲಿ ಆಡ್ ಬರ್ರಿ ಗೌಡ್ರ. ಊರಾಗ ಪಾರೋನ್ ಮಗಳು ಒಂದ್ ಬಾರಿ ಬಂದೈತ್ರಿ.
ಹಾ
ಏ ಓದಿ ನೆದ್ರ ಆಕತ್ರಿ.
ಹಂಗತಿ.
ಅವನವ್ನ ಮಾನ್ಯ ಈ ಪಂಚಮಿ ಇದ್ರ ದೂಸ್ರಿ ಹುಟ್ಟಾಪ್ ನಾಲ್ ಇರ್ತಾರಲ್ಲ ರೀ, ಪಂಚಾಯತಿ ಕಟ್ಟಿ ಮಾರ್ ಕೂತೀನ್ರಿ.
ಹ್ಮ್ ಹಾ
ಆ ಹುಟ್ಟಾಪ ಹಾಲು ಏರಿಯಾಕ ಮುಂದಾಡ್ರಿ, ಏನ್ ನಡಿಗಿಟ್ಟ ಆಗಣ್ಣ ಏನ್ ಅಕ್ಕಿ ಜಂಪರ್ ಹಿಂದ್ ಕಂಡ್ಯಾಳ ಹಚ್ಚಾಡ್ರಿ.
ಹ್ಮ್ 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 ಹಾ ಹ್ಮ್
ಮಿರಿ ಮಿರಿ ಮಿಂಚಾಕತ್ತಿಳು, ದುಬದ ಪಾತ್ರೆಗಿತ್ತಿ ತೆಗಿಸಾಳು.
ಅಲ್ಲ ಅವನ.
ಅವನು ಅವನ ಬರೀ ಪಾತ್ರೆಗಿತ್ತಿನ ಕಣ್ಕಿಸದ್ ನೋಡಿನ.
ಏ ಕರ್ಸತೀನಿ ಬೇಕಾದ ಹೋಗ್ಲಿ, ಎಟ್ ಏನ್ ಬರ್ತಾ ಬೇಡ್ಲಿ, ನಿನಗೇನ್ ಬೇಕು ಹೇಳ, ಅದನ್ನ ಕರ್ಸ. ಆ ಪಾತ್ರೆಗಿತ್ತೆ ನಾ ನೋಡ್ಬೇಕ,
ಒಟ್ಟ ಗೌಡ್ರ ಅದಂತಂದ್ ಹಾಕ್ಸತ್ನ್ರಿ.
ಅದನ್ನ ಒಟ್ಟ ತಂದ್ ಹಾಕಸ, ಅದನ್ನ gajama ಮಾಡಿ ಪಾತ್ರೆಗಿತ್ತಿ ಹಾರ್ಸೆ ಬಿಡವನ.
ಮಾತ್ರ ಆರ್ಸೆ ಬಿಡಾಕ್ತಿರಿ ಒಟ್ಟ.
ಹಾ
ನೋಡಾಕ ಸಿಂಪಲ್ ಐತ್ರಿ, ಅಗದಿ ನೋಡ್ರಿ ಏನ್ ಇದೇನ್ ಅನ್ಬೇಕ ಹಂಗ ಸೀರೆ ಉಡ್ತೈತಿ.
ಹಾ
ಅದ್ರ ಒಳಗಿನ ಸೌಂದರ್ಯ ಅವ್ನ ಅವ್ನ ಜವಾರಿ ಬಾಳೆಹಣ್ಣು ನೋಡ್ದಂಗ್ರಿ.
ಹೌದಾ?
ಹಾ
ಅಲ್ಲ ಬರೇ gajama gajama ಅಂತ ಮಾತಾಡಿದಿ ನೀನು, ಯಾಕೋ ನನಗೆ ದೋ ನಂಬರ್ ಮಾಡಕತ್ತೀವಿ.
ಹ್ಮ್ ಏ ದೋ ನಂಬರ್ ಏನ್ರಿ ಗೌಡ್ರ, ನಿಮ್ಗೆ ಯಾಕೆ ದೋ ನಂಬರ್ ಮಾಡ್ಲ? ದೋ ನಂಬರ್ ಮಾಡಂಗ ಕಂಡಾರ ಕಾಣ್ತಾನೇನ್ರಿ ನಾನು ನಿಮಗ?
ಅಲ್ಲ ಎಲ್ಲಾ ಇಡೀ ಕಾಗದ ಪತ್ರ ಎಲ್ಲ ನಿನ್ ಕೈಯಾಗ ಅದಾವ, ಆದ್ರ ನನಗೇನ ವ್ಯವಸ್ಥೆ ಮಾಡ್ಬೇಕಲ್ಲ, ಅದೆಲ್ಲ ವ್ಯವಸ್ಥೆ ಮಾಡತ್ತಿದಿ. ನಾ ಅಪ್ಪತ್ತದ ಕೇಳ್ದ ಬಿಟ್ಟಾನಿ.
ಏ ನಿಮಗ್ ಏನ್ ಕಡಿಮೆ ಬಿದ್ದಿದ್ ನಾನು ಕೇಳೋದು ಅಷ್ಟ ನೀವು. ಮತ್ ನಾ ಏನಾರ ನಿಮ್ಗೆ ದೋ ನಂಬರ್ ಅನ್ಸಿದ್ನಾರ ಅದ್ನು ಹೇಳ್ರಿ. ಹಿಂಗ್ ಮಾಡ ಗೌಡ್ರ.
ಸರಿ ಗೌಡ್ರೆ, ಒಟ್ಟ ಸಡ್ಲಿ ಬಿಟ್ರೆ ಇಲ್ಲೇ ಒಟ್ಟ ಏನ gajama ಮಾಡಂಗ್ ಕಾಣ್ತೀರಿ ನೀವು.
ಏ ಏ ಯಾರು ಯಾರು?
ಈಕ ಯಾರು ಗೊತ್ತಿಲ್ರಿ?
ಹಾ
ಮೇಲ್ಮಾಳಿಗೆ ಮನೆ ಅದಾನ್ರಲ್ಲ, ಅವ್ನ ಹೆಂಡತಿ ಕಾವೇರಿ ಹತ್ತಿರಿ ಆಕೆ.
ಹಾ ಹೌದಾ?
ಮೊನ್ನೆ ಮದುವೆ ಆಗೈತ್ರಿ ಮಗಂದು.
ಅಲ್ಲ, ಆ ಮಾಳಿಗೆ ಮನಿ ಮನ್ಯಾಗ ಇಂಥ ದಂತದ ಗೊಂಬೆ ಅಂತ ಹೆಂಡತಿ.
ಹಾ, ಅವ್ನ ಹುಡುಗಿ ನೋಡಿ ನೆದ್ರ ಆಗ್ಬೇಕ್ರಿ.
ಏ ಈಕೆ ಸಲುವಾಗಿ ನನ್ನ ಇಡೀ ಆಸ್ತಿ ಹೋದ್ರ ಪರವಾಗಿಲ್ಕ್ರಿ, ಆಕೆ ನನಗ್ ಬೇಕ.
ಏ ಅಪ್ಪ ಅಪ್ಪ ಅಪ್ಪ,
ಒಟ್ಟ ಈಕಿನೇ ನೋಡಲ್ಲ ನಾ ಹುಚ್ಚಾಗ್ಯಾನ. ನಡಿ ಈಗ ಹೋಗ್ ನಡಿ ಮೊದಲು.
ನೀನು ಧಾರವಾಡ ಕರೆ ಒಯ್ಲೇನಪ್ಪ?
ಏ ನೀ ಏನ್ ಮಾಡ್ತೀರ ನಂಗೆ ಗೊತ್ತಿಲ್ಲ, ಆದ್ರೆ ಈಗ ನನಗ್ ಬೇಕ. ಆಕೆ ಹೆಸರಣ
ಕಾವೇರಿ.
ಆ ಕಾವೇರಿ ನನಗ್ ಬೇಕ. ಆಕಿನೇನ್ ನೋಡಿ ನೋಡು, ಆಕೆ ಕಣ್ಣ, ಆಕೆ ಮುಖ, ಆ ಸೌಂದರ್ಯ ನೋಡಿ ನನ್ನ ನಾ ಕಳ್ಕೊಂಡ್ಬಿಟ್ಟೆನೋ. ಆಕೆ ನನಗ್ ಬೇಕಂದ್ರ ಬೇಕ್ಲೆ. ಏ ನೀ ಏನ್ ಮಾಡ್ತಿ ಬಿಡ್ತಿ ನಂಗೆ ಗೊತ್ತಿಲ್ಲ, ಬೇಕಾದಾಗಲಿ ಬೇಕಾದ ಖರ್ಚಾಗಲಿ ಆಕೆ ನನಗ್ ಬೇಕ.
ಅಲ್ರಿ ಗೌಡ್ರ, ಹೋಗಿ ಹೋಗಿ ಬಡ್ರ ಮೇಲೆ ಕಣ್ಣು ಹಾಕ್ತಿರ್ಲ ಪಾಪ. ಮಾನೆ ಏನ್ ತಪ್ಪು ಮಾಡೈತಿ ಹೇಳ್ರಿ ನೋನು. ತಮ್ಗ ಸಂಸಾರ ಮಾಡ್ಬೇಕಂತೇಳಿ ಅವ್ರು ಯಾವ ಅಪ್ಪ ಕೂಡಿ ಅವಂಗ ಮದ್ವಿ ಮಾಡ್ಯಾರ. ಆರಾಮ್ ಊರಾಗ ಜೀವನ ಮಾಡ್ಲಿ. ಮತ್ತ ಹುಡುಗಿ ನೋಡ್ರು ಹಂಗ ಅನ್ಸಂಗಿಲ್ರಿ. ಅದ ಹುಡುಗಿ ಬಾ ಒಳ್ಳೇದೈತ್ರಿ, ಅದ ಬಡ್ತಾನ ಮನಿದ್ರಿ. ಗೌಡ್ರ, ನೀವು gajama ಮಾಡೋದಿದ್ರಿ ಅಂದ್ರೆ ನಮ್ಮ ತೋಟದಾಗ ರಗಡ್ ಹೊಟ್ಟೆ ಅವ್ರಲೇ. ಅಲ್ರಿ, ನಿಮ್ ಕಬ್ಬಿನ ಪಡ್ತಾನ ಹೊತ್ಕೊಂಡ್ ತಂದು ಕೊಡ್ತಾನತ್ತ. ಪಾಪ ಬಿಟ್ಟು ಬಿಡ್ರಿ ಅವನ, ತುತ್ತು ಕೂಳ್ ತಿಂದ ಪಾಪ ಎಲ್ಲಾರು ಬದುಕೊಂಡಿರ್ತಾವ. ಎದಕ್ಕ ಬಡ್ರ ಮೇಲೆ ಕಣ್ಣು ಹಾಕ್ಯ ನೋನು ನಿಮ್ಮ gajama ಹಾಳು ಮಾಡ್ಕೋತೀರಿ?
ಏ ನಾ ಹೇಳಿದಷ್ಟೇ ನೀ ಕೇಳೋದ, ಅದೇನೇ ಆಗ್ಲಿ ನಾ ಅಂತರೂ ಇದನ್ನ gajama ಮಾಡಬೇಕ. ನನಗಾಕ ಬೇಕಂದ್ರ ಬೇಕ, ನಂದು ಕೋಟಿ ಹೋಲಿ, ನಂದು ಹೊಲ ಹೋಲಿ, ಮನಿ ಹೋಲಿ, ಆದ್ರ ಈಕಿ ನನಗ್ ಬೇಕ. ಜೀವನದಾಗ ಏನೈತೋ ಏನಿದ್ರೆ ಏನೈತೆ, ಆದ್ರ ಈಕಿ ಮುಂದೆ ಎಲ್ಲಾ ಶೂನ್ಯ ಅನ್ಸ್ಬಿಡ್ತು ನನಗ. ಏಯ್ ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ನಿನಗೆ ಎಟ್ ಬೇಕು ಹೇಳ, ಆದ್ರ ಈಕಿ ಅಂತೂ ನನಗ್ ಬೇಕ. ಈಕಿ ನಾ ಬರಂಗಿಲ್ಲೇ, ಈಕಿ ನೋಡ್ನ್ಯಾ ಈಗ ಹುಚ್ಚ ಆದ್ನ್ಯಾ.
ಗೌಡ್ರ, ಊರಾರ ಮಂದಿ ಯಾರು ಕಣಿ ಬೀಳ್ತಾರ ನೋಡ್ gajama ಮಾಡಬೇಕತ್ತೀರಿ. ಅಕಸ್ಮಾತ್ ಊರಾನ ಮಂದಿ ಗೊತ್ತಾದತ್ತಿಕ ಎಲ್ಲಾರು ಕೂಡಿ ನೀನ್ gajama ಮಾಡ್ಯಾರತ್ತನ್ನ. ಪಾಪ ಬಿಟ್ಟು ಬಿಡ್ರಿ, ಬಡ್ರದಾರ ಅವ್ರ. ಅವ್ರ ತೊಂದ್ ಏನ್ ಮಾಡ್ತೀರಿ ನೀವ? ಪಾಪ ಹುಡುಗಿ ಹಂಗ ಕಾಣಂಗಿಲ್ಲ. ಹೋಗಿ ಹೋಗಿ ಹುಡುಗಿ ಮೇಲೆ ಕಣ್ ಹಾಕ್ಯಾರ, ಒಟ್ಟಾಕಿ ಬೇಕತ್ತೀರಿ. ಅಕಸ್ಮಾತ್ ಅವ್ರ ಏನಾರ ಅಂದ್ರ ಅಂದ್ರ ನಿಮ್ ಕಿಮ್ಮತ್ತರ ಕಿಮ್ಮತ್ತನ ಊರಾಗ. ಏಯ್,
ಏಯ್ ಊರಾನ್ ಮಂದಿನ ಎದುರು ಹಾಕೊಂಡ್ರು ಪರವಾಗಿಲ್ಲ, ಊರಾನ್ ಮಂದಿ ನಾನು ಬಡದ್ರು ಪರವಾಗಿಲ್ಲ, ಆದ್ರ ಈಕಿನ ಮಾತ್ರ ನಾ ಬರಂಗಿಲ್ಲ. ಏನು ಏನು ನೋಡ, ಆಕಿ ಅನ್ನ ನೋಡ, ಆಕಿ ಸೌಂದರ್ಯ ನೋಡ, ಅದ ನೋಡಿ ನಾ ಪಾಗಲ್ ಆಗ್ಬಿಟ್ಟೇನು, ನಾ ಪಾಗಲ್ ಆಗ್ಬಿಟ್ಟೇನಿ. ಏಯ್ ನಾ ಇವತ್ತೇನ್ರೆ ಬದುಕಿದ್ನಂದ್ರ ಆಕೆ ಸಲ ಆಗತ್ತಕೋ ಏನ, ಆಕೆ ನನಗ್ ಬೇಕ. ನೀ ಏನ್ ಮಾಡ್ತೀಯೋ ಬಿಡ್ತೀಯೋ, ನೀ ಗೋಟ್ ನಿಂತೋ ಗದಾನ್ ನಿಲ್ತ ನನಗ್ ಗೊತ್ತಿಲ್ಲ, ಏನ್ ಮಾಡ್ತಿ ಹೇಳ.
ಇದೇನಾ ಆಗದ ಮಾತ್ರಿ ಗೌಡ್ರ, ನೀವು ಸುಳ್ಳ ನನಗ ತಲಿ ತಿನ್ನಾತೀರಿ.
ಏ ನನಗ ಆಗಲ್ದ ಮಾತನ್ ಬೇಡ, ನೀ ಏನ್ ಮಾಡ್ತೀಯ ಬಿಡ್ತೀಯ ನನಗ್ ಗೊತ್ತಿಲ್ಲ, ಈ ಕೆಲಸ ಮಾಡ್ಕೊಂಡ್ ಬರಬೇಕ ಅಷ್ಟ.
ಏನ್ ಮಾಡ್ತೀರಿ ಬಿಡ್ತೀರಿ ನನಗೆ ಗೊತ್ತಿಲ್ಲ, ಈ ಕೆಲಸ ಮಾಡ್ಕೊಂಡ್ ಬರಬೇಕ.
ಏನ್ರಿ ಗೌಡ್ರ, ನೀವ್ ಎಷ್ಟ್ ಹೇಳ್ರು ಕೇಳಂಗಿಲ್ಲ. ಒಟ್ಟ ಕೆಲಸ ಆಗಬೇಕ್ರಿ.
ಆಗ ಬೇಕ. ಆಕಿನೇನ್ ನೋಡಿ ನೋಡು, ಆಕಿನ ಬಿಡುದಲ್ಲ.
ಆತಾಡ್ರಿ ನಡ್ರಿ, ನೀವು ಮಾಡ್ಕೊಂಡ್ ಬರ್ತನ.
ಹೋಗ, ಯಾವಾಗ ಮಾಡ್ಕೊಂಡ್ ಬರ್ತಿ?
ಈಗ ಹೋಗ್ಕಂಡ್ರಲ್ಲೇ
ಈಗಿಂದೇಗ ಹೋಗ.
ಈಗ ಹೋಗೇ ಬಿಡ್ತೇನ್ರಿ.
ಹಾ, ಮೊದಲು ಹೋಗ, ಹೋಗ್ ಜಲ್ದಿ ಹೋಗ.
ಏ ಒಬ್ರಿಗೆ ಎಟ್ಟ ಗೌಡ ಇವ. ಒಟ್ಟ ಊರಾಗ ಹೆಂಗಸ್ರು ನೋಡ್ರಿ ಸಾಕಾಗಿ ಹೋಕೈತಿ ಮೊಳ ಇವ್. ಒಟ್ಟ gajama ಮಾಡಬೇಕಾತಾನ ಇವನು. ಗಜಮಾನ ಸುಡ್ಲಿ ಇವನು ಸುಡ್ಲಿ ಅತ್ತನ. ಇವನು ಕೈಯ ದಗದ ಮಾಡಾಕ ಹೋಗಿ ಊರಾನ ಮಂದಿ ಗೊತ್ತ ಇವನು gajama ಮಾಡ್ಲಾರ್ದ ನಾನು gajama ಮಾಡ್ಯಾರತನ. ಏಕೆ ಸಾಕು ಸಾಕಾಗಿ ಹೋಗ್ತಾಳಪ್ಪ ಕಾವೇರವ್ವ, ಎದಕ್ಕಾರ ಕಣ್ಣಿ ಬೀಳ್ತೀವ ಇವಂಗ. ನೀನ್ ಅಂದ ನೋಡಿ ಸುತ್ತನ ಜೋರ್ ಸುರ್ಸ ಸುರ್ಸಾಯ್ತು ನಮ್ ಗೌಡ. ಹಾ ನಡಿ, ಇದನ್ನ ಹಿಂಗ ಬಿಡೋದು ಬೇಡ, ಗಂಗಾ ಒಟ್ಟು ಭೇಟಿ ಹಾಕಣ. ಅಕ್ಕಿ ಹತ್ತಿ ಏನಾರು ಮಾಡ್ತಾ ಇದ್ದಿ ಮೆಂಗ್ ನಂಗಿ ಹಿಡ್ದ ಭಾಳ ಸಿಕ್ಕಿದ್ ಗೌಡ. ಮೊದಲ ಒಂಟೇಲಿ ಮನುಷ್ಯಾರ ನಾವ, ಸಾಕಾಗೋಯ್ತು ಮಾರಾಯ. ಗಂಗಾವಕ್ಕ ಗಂಗಾವಕ್ಕ ಏನವ್ವ ಎಲ್ಲದೀನಿ?
ಬಾರಪ್ಪ.
ಹಾ
ಅಲ್ಲ ಚಂದ್ರಪ್ಪ, ಹಿಂಗ್ಯಾಕ್ ಬಂದೆ?
ಏನ್ ಕೈ ತೆಗದ್ರ ಬಂದನ್ವ
ದಗದೈತೆ ಅಂತ ದಗದೇನಪ್ಪ? ಈ ಗೊಂಜಾಳಕ ಹುಳ ಬಿದ್ದಿದ್ದಾವ ನೋಡ್ ಹೋಗ್ಬೇಕಂತ ಬಂದಿನ, ಹುಡುಗ ಹೇಳಿತ್ತು.
ಅಲ್ಲ, ಅವ್ನ ಹುಳ ಇಟ್ಬಿದ್ದವಪ್ಪ ಗೊಂಜಾಳಕ್ಕ.
ನೋಡು ಎಲ್ಲ ಎಷ್ಟ್ ಹುಳ ಬಿದ್ದಾವ್, ಕೀಡಿ ಹತ್ಯಾವ.
ಕಾಮಗ ಔಷಧ ಹೊಡ್ರಿ ಅದಕ್ಕ.
ಅದಕ್ಕ ನಾನು ಬಂದಿದ್ದಿಲ್ಲ ಹೊಲಕ್ಕ, ನೋಡಾಕ್ ಬಂದಿನಿ, ಬಾಳ ಕೀಡಿ ಬಂದಾವ.
ಹಾ ಬಾಯ್ ಜಗದ ಬಾಯ್.
ಏನ
ನಮ್ ಗೌಡ ಅದಾನ್ಲ, ಅವಂಗೇನಾಕೈತಿ ಮಗ, ಊರ್ ತುಂಬ gajama ಮಾಡ್ಕೊ ತಿರ್ಗಾಡತಾನ.
ಏನಾಗೈತೆ ಅವಂಗ? ಗಜ ಆಡಾಕತ್ತೇನ ಸಣ್ಣ ಅವನ?
ಹಾ ಗಜಗ ಅಲ್ಲವ, gajama gajama
ಹಾ, gajama ಅದೇನು gajama ಚಂದ್ರು?
ನಿನಗೆ ಹತ್ತೋದಿಲ್ಲ ಬೇಡ ಅದ.
ಹಾ,
ಈಗ ಒಂದ್ ದಗದ ಹತ್ತನ ಕೇಳಿ, ಎದಕ್ ಕಳ್ಸ್ಯಾನ ಅಂದ್ರ ಮೊನ್ನೆ ಮೇಲ್ಮಳಗಿ ಮಾನ್ಯಾನ ಮದ್ವಿ ಆತ್ಲ, ಅವ್ನ ಹೆಂಡತಿ ಕಾವೇರಿ ಮೊನ್ನೆ ನೀರ್ ಹೋಗಾಗ ನೋಡ್ಯಾನಕಿನ ಹಂಗಾರ್ ಮಾಡಿರ್ತಾಕ ಬೇಕಾಗ್ತಾನ ಮಗ.
ಎದಕ್ಕ ಕಳ್ಸ್ಯಾನ? ಹಾ ಹಾ ಹಾ, ಆ ಹುಡುಗಿನ?
ಹ್ಮ್
ಅಯ್ಯವ್ವ, ಬಂಗಾರದಂತ ಹುಡುಗಿಯಪ್ಪ, ಬಾಳ ಚಂದ ಐತೋ.
ಬಾಚ ಅದಕ್ಕ gajama ಮಾಡ್ಬೇಕನ್ನತ್ತ ನಾವ.
ಗಡ್ಡಿಲಿ ಬರ್ದಂಗ ಮತ್ತು ಗಜಮಾತೇವ? gajama ಅಂದ್ರೆ ಏನು?
ನಿನಗ ಹಿಂದಾಡಿ ಹೇಳ್ತಾನ ಅದನ್ನ, ಈಗ ಹೇಳು ದಗದಲ್ಲ ಅದ.
ಹಾ,
ಅಕಸ್ಮಾತ್ ನಾ ಹೇಳಿ ಅಂದ್ರ ಊರ್ ಮಂದಿಗಾರ ಹೇಳ್ತೀನಿ. gajama ಅಂದ್ರ ನಾ ಪೆಂಡಿಂಗ್ ಇಟ್ಟೇನಿ. ಊರಾಗ ಗೌಡ್ರಿಗೆ ಏನ್ ಹಚ್ಚಿದ್ರು, ಜಮೀದಾರ್ ಗೌಡ್ರ ಹಚ್ಚಿದ್ರು ಅವಂಗ ಮೊದಲ.
ಏನತ್ತಿರು? ಹೌದು, ಜಮೀನ್ದಾರ್ ದೊಡ್ಡ ಗೌಡ್ರ ಅವ್ರ. ನಮ್ಮ ಅಜ್ಜ ಕಾಲದಿಂದವ್ರೆ ಅವ್ರ ಮುತ್ಯಗಳು ದೊಡ್ಡ ಗೌಡ್ರಪ್ಪ ಅವ್ರ.
ಆ ಈಗ ನಾ ನಾಮಕರಣ ಮಾಡೇನು ಸಾದ ಅವಂಗ
ನೀ ಏನ್ ಮಾಡಿದೆ ನೀನ?
gajama ಗೌಡ ಅಂತೇಳಿ.
ಇದೇನ್ ಹಚ್ಚಿದೆ gajama gajama ಅಂತ ನನಗೇನ್ ಗೊತ್ತಾಗತ್ತದ? ಏನ gajama ಏನದ?
gajama ಅಂದ್ರ ನಿನಗೇನ್ ಗೊತ್ತಾ? ಮೂಲಿ ಮನಿ ಕಲ್ಲೋರ್ ಕೇಳ, ಮಾನ್ಯ gajama ಅನಿಸ್ಬಿಟ್ಟಾನ.
ಆಕಿ ಗೊತ್ತತೇನ?
ಹಾ ಮಾನ್ಯ ಮೊನ್ನೆ ಕೌಲ್ಯಾಗ gajama ಮಾಡಿಬಿಟ್ಟ.
ಹಾ, gajama ಆಕಿನೂ ಅಲ್ಲಿ gajama ಮಾಡಕ್ ಹೋಗಾಳನ?
ಆ ಸಿಕ್ಕಾರ್ನ್ ಬಿಡುದ್ರು gajama ಮಾಡಕ್ ಗೌಡಿಗೆ ಫೇಮಸ್ ಆಗಿಬಿಟ್ಟಾನ gajama ಮಾಡಾಕ.
ಹೌದಾ? ಪಗಾರದ ಬಾಳ್ ಕೊಡ್ತಿರ್ಬೇಕ ಅದಕ್ಕ.
ಹಾ ನನಗ್ ಮೊದಲು ಎಟ್ಟಿತ್ತು, ಐದ್ ಸಾವಿರ ಕೊಡ್ತಿದ್ದ.
ಎಟ್ಟಿತ್ತು? ನಿನಗೂ gajama ಮಾಡ್ಯಾನ?
ಹಾ ನನ್ನ gajama ಮಾಡ್ತಾನೋ, gajama ಮಾಡಾಕ ತಂದ್ ಕೊಡ್ತೀನಿಲ್ಲ ನಾ, ಹೆಚ್ಚು ಕೊಡಾಕ್ತಾನ ಈಗ.
ಹ್ಮ್ ಹಾ ಹಾ ಹೌದಾ?
ವಾರದಾಗ ಹದಿನೈದು ದಿನಕ್ಕ ತಂದು ಕೊಡ್ಲಿಕ್ಕ ನನಗ್ gajama ಅಂತಾನ ಮಗ ಮತ್ತ.
ಹೌದನ?
ಹಾ
ಮತ್ ನಿನಗೂ ಪಗಾರ ಹೆಚ್ಚಾಕತ್, ನೀನು gajama ಮಾಡಿಸ್ಕೊಲ.
ಏ ತಿಳಿದು ತಿಳಿದು ಮಾತಾಡ್ತೀವೋ, ಹೊಟ್ಟೆ ಏನ್ ತಿತ್ತಿ, ಅನ್ನ ತಿತ್ತೀವೋ ಉಂಡಿ ತಿತ್ತೀವೋ?
ನೋಡ, ನಾ ಕೇಳಾತೇನ್ gajama ಅಂದ್ರ ಏನಂತ ಕೇಳಾಕತ್ತೇನ್ ನೀನು. ನಾಟಿಗೆ ಏನ?
ಬ್ಯಾಡ ಹೇಳ್ತ ನಿನ್ gajama ಅಂದ್ರ.
ಅಲ್ಲ ನಿನ್ ಬ್ಯಾಡ ಬರ್ಲಿ, ನಾ ಏನ್ ಅನ್ನಕತ್ತೇನ ನೀನ್ ಇಟ್ಟು ಬರ್ಲಿ.
ಇದಾ ನೋಡ gajama ಅಂದ್ರ.
ಏನ ನೀನ ನಿನ್ನ ತಲಿ ಬೋಳ್ಸ್ಯಾರ ಯಾರ ನಾಲ್ಕ್ ಮಂದಿ ಕೇಳ್ದವ್ರು.
ಅದ್ ಏನ್ ಮಾಡ್ತೇವ್ ಬಿಡ್ತೇವ್ ಗೊತ್ತಿಲ್ಲ.
ಹಾ
ಈಗ ನಿನಗ ಎಟ್ ಬೇಕು ರೊಕ್ಕ ಬಂಗಾರ ಇಸದ್ ಕೊಡ್ತನ.
ಅವ್ ಹಾ
ಒಟ್ಟ ಕಾವೇರಿ ಒಂದ್ ಸುದ್ದ ಆತ ತಿಳ್ಕೊ. ಆಕೆ ನಮ್ gajama ಮಾಡಿಬಿಟ್ಟ ಬಿಗಿನ ಹರಿತಿ ಯಾವಾರ ಊರ ನಾನು ಉದ್ಧಾರ. ಮತ್ತ ಸಿಟ್ಟಿಗೆ ಏನಂತ ಗೊತ್ತ ಗೌಡ್ ಮಗ, ನಾನು ಒಟ್ಟ ಆಸ್ತಿ ಎಲ್ಲ ಸತ್ಯನಾಶ ಹೋಗ್ಲಿ ಅಂದ.
ಅಯ್ಯೋ ನಾ ಹ್ಮ್
ಆಕಿನ ಸತ್ಯನಾಶ ಮಾಡಿಬಿಟ್ಟು ನೋಡ್ತಾನ.
ಈ ಗಜಮಾಕ ಆಸ್ತಿ ಸತ್ಯಾನ ಸಾಗ್ಲಿ ಅಂದ.
ಒಟ್ಟ ಆಗ್ಲಿ ತಾನ.
ವಲ್ಯವ್ವಾನ ಗೌಡನ್ ತೆಲಿಗಿಲಿ ಕೆಟ್ಟತೆ ನೋಡತನ.
ಒಟ್ ನಾನೇನು ಒಟ್ ನಾನೇನು ಸಪೋರ್ಟ್ ಮಾಡಿದಂದ್ರ ಊರ ಮುಂದಿನ gajama ಗೌಡ್ರು ನಾವ ನೋಡು ಊರಾಗ.
ಹ್ಮ್ ಏಪ್ಪ ನಾ ಏನ್ gajama ಪಿಜ್ಮಾ ಇಲ್ಲ, ಬೇಕಾರ ಆಕಿನ್ ಕೇಳ್ತನ.
ಹಾ
ಹಾ ಕೇಳಿ ಮತ್ತ ನನಗೆ ಏಟ್ ಏನ್ ಕೊಡ್ತಾನ ಕೇಳ.
ಮತ್ ಏನ್ ಕೇಳ್ತಿ ಕೇಳಿ. ಈಗ ಹೇಳ್ಯಾನ ಯಾರ ಕೇಳಿ ತಂದು ಕೊಡ್ತಾರ ಐದ್ ತೊಲಿ ಬಂಗಾರ, ಎರಡ್ ಎಕರೆ ಹೊಲ, ಐದ್ ಲಕ್ಷ ರೂಪಾಯಿ ಹೇಳ್ಯಾನ ನೋಡು.
ಹ್ಮ್ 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 ಉಯ್. ಹ್ಮ್ ಎಲ್ಲೇರ ಅದನ್ನ ಮಾಡಿಸ್ಲಿಕ್ಕ ನೀನು ಚಂಡ ಕಡದ ನೆಲದಾಗ ಉಗಿತನ.
ಒಟ್ಟ ನಿನ್ ಮುಂದ ಜೀವ ಕೊಡ್ತಾನಲ್ಲ.
ಇಸದ್ ಕೊಡ್ತಿಲ್ಲ?
ಒಟ್ಟ ಈ ಕೆಲಸ ಮಾಡ, ರೊಕ್ಕ ಎಣಸವನ ಅವಂದ ಆಸ್ತಿ ಎಲ್ಲ ನನ್ನ ಕೈಯಾಗ ಐತಿ, ನನ್ನ ಕೇಳ್ತಾನ ಮಗ.
ಹ್ಮ್ ಆಯ್ತಾಯ್ತು ನೋಡ, ಆ ಹುಡುಗಿ ನಾನು ಹೋಗಿ ಕೇಳಿ ಬರ್ತಾನ. ಅಟ್ಟ ರಮೇಶ್ ಎಲ್ಲಾ ಬೆಣ್ಣೆ ಹಚ್ಚಿ ಸವರಿ ಆಕಿಗೆಲ್ಲಾ ಹೇಳಿ ಬರ್ತಾನ. ಚಂದಾನ್ ಚಲಿ ಐತೆ ನೀನ್ ಬಾ ಚಂದ ಐತಿ.
ಭಾರಿ ಐತಿ ಹುಡುಗಿ ಒಟ್ಟ ನೋಡಾಕ.
ಮತ್ ನೋಡ್ಯಾನು ಕಣ್ಣಾಗ ನಟ್ಟೈತಿ ಹುಡುಗಿ.
ಮಾನ್ಯ ಕಣ್ಣ ನಟ್ಟ ಮಗ ನಿದ್ದೆ ಮಾಡುವ ಚಿರಿಗೆ ಅನ್ವೆ ಚಿಮ್ದಾಡ್ತಾನ ರಾತ್ರಿ.
ಹ್ಮ್
ಒಟ್ಟ ಸರ್ತಿಗೊಮ್ಮೆ ಹೇಳ್ತಾನ ಐದ್ ನಿಮಿಷಕ್ಕ, ಏ ಶೆಟ್ಟಿ ಕಾವೇರಿ ಬರಾಕತ್ತಾಳೋ ತಾನ ಬರೀ ಕನಸಿನಾಗ gajama ಮಾಡಾತಿದೆ ನೋಡನ್ಯ ಮಾನ್ಯ.
ಮನುಷ್ಯನ್ಯಾಗ ಅನ್ಬೇಡ ಏ ಹಗಲೆಲ್ಲ ಯಾರ ಮುಂದರ ಹಿಂಗ ಹೇಳಿ.
ನೀ ಒಬ್ಬಾಕೆ ಐತೆ ತಿಳಿಸಿ ಹೇಳೇನಿ, ಊರಾನ ಮಂದಿ ಕಡೆ ಹೇ ಕಾರ್ಮರಿ ಬಡಸ್ಕೊಲೇನ.
ಆ ಕಲ್ಲಿನ ಹೋಗಿ ತಿರುವ್ಯಾಡ್ ಕಟ್ಟಿತನ ಗಪ್ಪಟ ನೋಡ್ದ.
ಕಲ್ಲವ್ನ ಮಾಡಿ ಹೊತ್ಕೊಂಡ್ ಹೋಗ್ಯಾನ ಕೇಳ gajama ಮಾಡಾಕ.
ಅಲ್ಲಿ ಅದ್ರ ನಡಾ ಕಿಟ್ಕಾಳ ಐತೆಪ್ಪ, ಎಲ್ಲಾರ ತಿರುವ್ಯಾಡ್ ಹೋಗದಿದ್ದೆ ಅಂದ್ರ.
ಸಾವಂತಿಕಾಯಿ ಮುರ್ದ ಮುರ್ ಮುರ್ದ ಹೋಗದದ್ದ ನಾನ ಜೋಡಿಸ್ತಾನ ಮತ್ ಊರಾಗಿಟ್ಟಾನ ಅದನ್ನ.
ಹ್ಮ್ ಅಯ್ಯೋ ಯವ್ವ ಹುಚ್ಚ ಆದ್ರಗಿತ್ತು ನನಗೇನು ಹೇಳಿಲ್ಲ ನೋಡು. ದಿವ್ಸ ಬೇಟ ಕಾಡ್ರ ಆಂಟಿ.
gajama ಮಾಡಿಸ್ಕೊಂಡಾಳ ಊರಿಗೆಲ್ಲ ಹೇಳ್ತಾಳ, ನೀ ಅಂತ ತಲೆ ಕಟ್ಟಾಕಿದಿ.
ಅಲ್ಲಿ ಯವ್ವ ನಾ ಬ್ಯಾಡ್ಯಪ್ಪ ಬಿಡಯಪ್ಪ, ಏನ್ gajama gajama ಹತ್ತೆ ನಾನ್ ತಲೆ ಕೆಡಾಕ್ತೈತಿ.
ಗೌಡ್ ನಾನು gajama ಮಾಡ್ಯಾನ ಅಂತ ಯಾರು ಹೇಳ್ತಾರೋ ಬಾ ಹೋಗಿ ಅದನ್ನ ಹೇಳಿ ಬರ್ಬಾ.
ನಡಿ ನಡಿ ಹೋಗುನು ನಡಿ.